ಹಲೋ ಗೈಸ್, ನಾನು ನಿಮ್ಗೆ ತಿಳ್ಕೊಡಕ್ಕೆ ಬಂದಿದ್ದು ನೋಡಿ, ಇವತ್ತು S S P update ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡಕ್ಕೆ ಬಂದಿದ್ದು ನೋಡಿ. ನೋಡಿ, ಯಾರ್ಯಾರಿಗೆಲ್ಲ ಎಂಟೆಂಟು ಸಾವಿರ ರೂಪಾಯಿ ಬಂದಿದೆ ನೋಡಿ, ಉಳಿದವರಿಗೆಲ್ಲ ಬಂದ್ಬಿಟ್ಟು ಫೀ ಕನ್ಸೆಷನ್ ಆಯಿತು, ಹ್ಯಾಂಡ್ಲು ನಿಮ್ಮದು ಯಾವ್ಯಾವ ಡಿಪಾರ್ಟ್ಮೆಂಟ್ ಬರ್ಬೇಕಂತಿರುತ್ತೆ ನೋಡಿ, ಆ ಡಿಪಾರ್ಟ್ಮೆಂಟದ್ದು ಬರ್ತಾವಾ ಇಲ್ಲ ಅಂತಂದು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ನೋಡಿ, ಇನ್ನೂ ಟೆಲಿಗ್ರಾಮ್ ಆ್ಯಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಹಾಗೆ ಏನೇ ಮೆಸೇಜ್ ನಿಮಗೆ ಏನೇ ಪ್ರಾಬ್ಲಮ್ ಇದ್ದರೂ ನನಗೆ ಟೆಲಿಗ್ರಾಮ್ ಮೆಸೇಜ್ ಮಾಡಿ. ನೋಡಿ, ಇದು S S P scholarship update ಬಂದ್ಬಿಟ್ಟು ಎಷ್ಟು ಅಂದರೆ ಸೆಂಟ್ರಲ್ ಗೌರ್ಮೆಂಟಿಂದ ಬಂದ್ಬಿಟ್ಟು ನಿಮಗೆ ಎಂಟೆಂಟು ಸಾವಿರ ರೂಪಾಯಿ ಎಲ್ಲರಿಗೂ ಆಲ್ಮೋಸ್ಟ್ ಕ್ರೆಡಿಟ್ ಆಗಿದೆ ನೋಡಿ. ಒ ಬಿ ಸಿ ಕ್ಯಾಂಡಿಡೇಟ್ಗೆ ಬಂದ್ಬಿಟ್ಟು ಎಂಟೆಂಟು ಸಾವಿರ ರೂಪಾಯಿ ಮೊನ್ನೆ ತಾನೇ ಕ್ರೆಡಿಟ್ ಆಗಿದೆ. ನಿಮಗೂ ಕ್ರೆಡಿಟ್ ಆಗಿದೆ ಇಲ್ಲ ಅಂತಂದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾರಿಗೆಲ್ಲ ಕೆಲವಷ್ಟು ಜನಕ್ಕೆ ಅದು ಎಂಟು ಎಂಟು ಸಾವಿರ ರೂಪಾಯಿ ಅಮೌಂಟ್ ಬಂದ್ಬಿಟ್ಟು ಕುಂತೇ ಇಲ್ಲ ಬಂದ್ಬಿಟ್ಟು, ಅಂದರೆ ಅವರಿಗೆ ಶೋ ಮಾಡ್ತಾನೆ ಇಲ್ಲ, ಅದು ಬಹಳಷ್ಟು ಜನಕ್ಕೆ ಮಾಡ್ತಾ ಇಲ್ಲ. ಆ ಥರ ಬಂದ್ಬಿಟ್ಟು ಕೆಲವಷ್ಟು ಜನರಿಗೆ ಮಾಡ್ತಾ ಇದೆ, ಮಾಡದೆ ಅವರಿಗೆ ಬಂದ್ಬಿಟ್ಟು ಅಮೌಂಟ್ ಎಲ್ಲರಿಗೂ ರಿಸೀವ್ ಆಗಿದೆ ನೋಡಿ. ರಿಸೀವ್ ಆದವರಿಗೆ ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೂ ಫೀ ಕನ್ಸೆಷನ್ ಆಯಿತು, ಕೆಲವೊಬ್ಬರು ಬ ಬರಲ್ಲ ಅಂತ ಹೇಳ್ತಾ ಇದ್ದಾರೆ ನೋಡಿ. ಫೀ ಕನ್ಸೆಷನ್ ಆಯಿತು, ಉಳಿದು ಡಿಪಾರ್ಟ್ಮೆಂಟ್ ಅಮೌಂಟ್ ಯಾವುದಾದ್ರೂ ಇದ್ದರೆ ಅದು ಬರಲ್ಲ ಅಂತ ಹೇಳ್ತಾ ಇದ್ದಾರೆ ನೋಡಿ. ಹಂಗೇನಿಲ್ಲ, ಬಂದೇ ಬರುತ್ತೆ ಅದು ಬಂದ್ಬಿಟ್ಟು, ಆದರೆ ಬರ್ತ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನಾನು ಡಿಪಾರ್ಟ್ಮೆಂಟ್ ಕಾಲ್ ಮಾಡಿ ಕೇಳಿದರೆ ಅವರು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ವೇಟ್ ಲೇಟ್ ಆಗ್ಬೋದು, ಸ್ವಲ್ಪ ವೇಟ್ ಮಾಡುವೆ ಅಂತಂದು ಹೇಳ್ತಾರೆ. ಏನು ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಅಪ್ಡೇಟ್ ನಾನು ಏನೇ ಇದ್ದರೂ ಪರ ಪ್ರಾಬ್ಲಮ್ ಇದ್ದರೂ ನಾನು ನೆಕ್ಸ್ಟ್ ತಿಳಿಸ್ಕೊಡ್ತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಬಂದ್ಬಿಟ್ಟು ಹಾಗೆ ವೀಡಿಯೋ ಮಾಡ್ತಾ ಇರ್ತೀನಿ. ನಿಮಗೆ ಡಿಪಾರ್ಟ್ಮೆಂಟ್ ಯಾವುದೇ ಇನ್ನು ನೆಕ್ಸ್ಟ್ ಅಮೌಂಟ್ ಅದು ಹ್ಯಾಂಡ್ಲೂಮ್ ಆಯಿತು, ಇನ್ನೂ ಅನದರ್ ಇದು ನಿಮ್ಮದು ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ ಬಂದ್ಬಿಟ್ಟು ಇಂಥವು ಯಾವ್ಯಾವ ಬರ್ಬೇಕಿರುತ್ತೆ ನೋಡಿ, ಅವು ಪೆಂಡಿಂಗ್ನಲ್ಲಿ ಇರ್ತವೆ. ಅಂದರೆ ಹಾಸ್ಟೆಲ್ ಸ್ಕಾಲರ್ಶಿಪ್ಪು ಅವು ಬಂದ್ಬಿಟ್ಟು ನಿಮಗೆ ರಿಸೀವ್ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರೆ. ನೀವು ಪಿ ಎಮ್ದು ಎಂಟು ಸಾವಿರ ರೂಪಾಯಿ ತೊಗೊಂಡ್ರು ಬಂದ್ಬಿಟ್ಟು ನೀವು ಇದನ್ನು ಎಲಿಜಿಬಲ್ ಇರ್ತೀರ ಅಂತ ಅರ್ಥ. ಅದಕ್ಕಾಗಿ ಹೇಳ್ತಾ ಇದ್ದೀನಿ ನೋಡಿ, ಯಾರು ಎಲ್ಲ ಬಂದ್ಬಿಟ್ಟು ಅವರಿಗೂ ಅದು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೀವು ಯಾವುದೇ ಇಲ್ಲ ವೇಟ್ ಮಾಡಿ, ಆದರೆ ಸ್ವಲ್ಪ ದಿನ ವೇಟ್ ಮಾಡಬೇಕಾಗುತ್ತೆ, ಅದು ಬರುತ್ತೆ ಅಂತ. ಅಮೌಂಟು ಲೇಟ್ ಆದರೂ ನಿಮಗೆ ಅಮೌಂಟ್ ಬಂದೇ ಬರುತ್ತಂತೆ. ಆ ಕಾರಣಕ್ಕಾಗಿ ಅದು amount S S P scholarship ಬಂದೇ ಬರುತ್ತೆ, ಯಾರೂ ಯೋಚನೆ ಮಾಡಬೇಡಿ. ನೋಡಿ, ನಿಮಗೂ ಈ ಯಾರ್ಯಾರಿಗೆಲ್ಲ ಎಂಟೆಂಟು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಬಂದಿದೆ ನೋಡಿ, ಅವರು ಬಂದ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ ನೋಡಿ, ಎಷ್ಟು ಜನಕ್ಕೆ ಬಂದಿದೆ ಅಂತ ನಾನು ಚೆಕ್ ಮಾಡ್ತೀನಿ. ಇನ್ನು ಏನೇ S S P scholarship update ಬಂದರೂ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತಾ ಮಾಡ್ತಾ ಬರ್ತೀನಿ ನೋಡಿ. ಯಾರು ಅದಕ್ಕಾಗಿ ನೀವು ಬೇಗ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದು ಬಂದ್ಬಿಟ್ಟು ನಿಮಗೆ ನೋಟಿಫಿಕೇಷನ್ ಬಂದು ನೋಟಿಫಿಕೇಷನ್ ಮೂಲಕ ಬಂದು ನಿಮಗೆ ತಲುಪುತ್ತೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.